ನಂದಿನಿ ಅವರು ಇವತ್ತು ಅಡುಗೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಇಷ್ಟ ಆಯಿತು. ಬೇಳೆ ಸಾಂಬಾರು ಮಾಡಿದ್ರಲ್ಲ, ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು.
ಇಷ್ಟ ಆಯ್ತಾ? ನನಗೆ ಇಷ್ಟ ಆದದ್ದು ಐಕಿಲ್ವ ಅಂದ್ಬಿಟ್ಟು ಮಾಡಿದೆ. ಸರಿ, ನಿಮ್ಗೆ ಏನು ನಂಗೆ ಎಲ್ಲ ಅಡುಗೆ ಬರ್ತದೆ, ನೀವು ಏನು ತಿನ್ನಬೇಕು ಅಂತಿದ್ದೀರಿ ಹೇಳಿ, ನಾನು ಮಾಡ್ಕೊಟ್ಟನು.
ನಂದಿನಿ, ನೀನು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿತ್ತು. ಅಮ್ಮ ಮಾಡ್ತಾರಲ್ಲ ಸೇಮ್ ಅದೇ ಥರ ಇತ್ತು.
ಏನೋ ಅತ್ತೆ ಹಂಗೆ ಮಾಡಕ್ಕೆ ಬರೋಕ್ಕಿಲ್ಲ, ಪರವಾಗಿಲ್ಲ, ಸುಮಾರಾಗಿ ಒಟ್ಟಿಗೆ ಎಲ್ಲ ಅಡುಗೆನೂ ಬರ್ತದೆ ನನಗೆ. ನೀವು ಏನಾದ್ರು ಕೇಳಿ ಬೇಕಾದ್ರೆ ನಾನು ಆಗಲೇ ಮಾಡ್ಕೊಡ್ತೀನಿ, ಆಯಿತಾ?
ಹಾಂ ಸರಿ ಬಿಡಿ.
ರೀ ರೀ ಏನು ಮಾಡ್ತಿದ್ದೀರಾ? ಓ, ಕೂತಿದ್ರಾ?
ಇಲ್ಲ ರುಕ್ಮಿಣಿ, ಅದೇ ಫೈಲ್ ಇತ್ತಲ್ಲ ಅದು ನೋಡ್ತಾ ಇದ್ದೆ.
ಹಾಂ ಸರಿ. ಮತ್ತೆ ಇನ್ನೇನಾದರೂ ಬೇಕಿತ್ತಾ ನಿಮಗೆ? ಸ್ನಾನಕ್ಕೆ ಹೋಗ್ತಾ ಇದ್ದೆ, ಏನಾದರೂ ಬೇಕಿದ್ರೆ ಕೊಟ್ಬಿಟ್ಟು ಹೋಗೋಣ ಅಂತ.
ಇಲ್ಲ ರುಕ್ಮಿಣಿ, ಏನು ಬೇಡ. ಇನ್ನೊಂದು ವಿಚಾರ ಹೇಳೋದು ನಾನು ಅನ್ಕೊಂಡಿದ್ದೆ. ಏನು ಅಂದರೆ, ಈ ಫೈಲ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ಅಪ್ಪನ ಫ್ಯಾಕ್ಟ್ರಿ ಇದೆಯಲ್ಲ, ಅದ್ರದ್ದು ಪ್ರತಿಯೊಂದಕ್ಕೂ ಎಲ್ಲೂ ಆಚೆ ಈಚೆ ಹೋಗಿಲ್ಲ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ಲೆಕ್ಕಾಚಾರ ಎಲ್ಲ ಪರ್ಫೆಕ್ಟ್ ಆಗಿದೆ. ನನಗಂತೂ ತುಂಬ ಖುಷಿ ಆಯಿತು. ಬೇರೆ ಯಾರಿಗಾದ್ರೂ ಒಪ್ಪಿಸಿದ್ರೆ ಕೆಲಸನ ಸರಿಯಾಗಿ ಮಾಡ್ತಾಯಿದ್ರು ಮಾಡ್ತಾ ಇರ್ಲಿಲ್ವೋ ಗೊತ್ತಿಲ್ಲ, ಯಾರಿಗಾದ್ರೂ ಸ್ಯಾಲ್ರಿ ಕೊಟ್ಬಿಟ್ಟು ನೇಮಿಸಿದ್ರು ಅವ್ರು ಸರಿಯಾಗಿ ಮಾಡ್ತಿರ್ಲಿಲ್ಲ, ಏನಾದರೂ ಮಿಸ್ಟೇಕ್ ಮಾಡೋರು. ನೀವಂತೂ ತುಂಬ ಪರ್ಫೆಕ್ಟಾಗಿ ಮಾಡಿದ್ದೀರಾ, ನನಗಂತೂ ತುಂಬ ಖುಷಿಯಾಗೋಯಿತು.
ಇಲ್ಲ ಬಿಡಿ, ನಂದೇನು ಬಂತು, ನೀವು ಇದ್ರಲ್ವಾ ಹೆಲ್ಪ್ ಮಾಡೋದಕ್ಕೆ, ನಂದೇನಿಲ್ಲ, ನೀವೇನು ಹೇಳಿದ್ರು ಅದು ಮಾಡಿದ್ದೀನಿ ಅಷ್ಟೇ. ಒಟ್ಟಿಗೆಲ್ಲ ಸರಿಯಾಗಿದ್ರೆ ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ. ಮತ್ತೆ ಇನ್ಯಾವಾಗ ಹೋಗ್ತೀರಾ ಫ್ಯಾಕ್ಟ್ರಿಗೆ? ಇವಾಗ ಹೋಗ್ತೀರಾ ಇಲ್ಲ ಸಂಜೆ ಹೋಗ್ತೀರೋ?
ಇಲ್ಲ ಇಲ್ಲ, ಇವತ್ತು ನಾನು ಫ್ಯಾಕ್ಟ್ರಿಗೆ ಹೋಗೋದಿಲ್ಲ, ನಾಳೆ ಹೋಗ್ತೀನಿ.
ಹೌದಾ, ಯಾಕೆ?
ಎಲ್ಲ ಕೆಲಸ ಮುಗ್ದಿದೆ, ಇದೊಂದು ಫೈಲು ಅಷ್ಟೇ, ಸ್ಯಾಲ್ರಿನೂ ಕೊಟ್ಟಾಯಿತು. ಇನ್ನೊಂದು ನೋಡ್ಕೋತಾ ಇರ್ತಾರೆ. ನಾಳೆ ಹೋಗೋಣ, ಸುಮ್ಮನೆ ಏನಕ್ಕೆ ಇವತ್ತೊಂದಿನ ಮನೇಲಿ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಹಾಗೆ ಉಳ್ಕೊಂಡೆ. ಕೆಲಸ ಜಾಸ್ತಿ ಇದ್ದಿದ್ದೆ, ಪ್ರೆಷರ್ ಇದ್ದರೆ ಹೋಗ್ತಾ ಇದ್ದೆ.
ಸರಿ ಉಳ್ಕೊಳ್ಳಿ ದಿನ, ಏನು ಕೆಲಸ ಕೆಲಸ ಅಂತ ಮನೇಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಅಲ್ಲ, ರೆಸ್ಟ್ ಮಾಡೋದಕ್ಕೆ ಟೈಮ್ ಇರುತ್ತೆ, ನಾವು ಇವಾಗಲೇ ದುಡ್ಕೊಂಡು ಮಡಿಕೋಬೇಕು. ವಯಸ್ಸಾದಾಗ ಆರಾಮಾಗಿ ಕುತ್ಕೋ ತಿನ್ನೋದಕ್ಕೆ. ಅತ್ತೆ ಮಾವ ಎಲ್ಲ ಆರಾಮಾಗಿದ್ದಾರೆ ಇವಾಗ, ಯಾಕೆ ಹೇಳು? ಅವಾಗ ಅವರು ಕಷ್ಟಪಟ್ಟು ದುಡ್ದಿರೋದಕ್ಕೆ. ಅದೇ ಥರ ಪರವಾಗಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ, ನಮ್ಮ ಹೆಲ್ತ್ ಮುಖ್ಯ. ಇವತ್ತೊಂದಿನ ನೀವು ಉಳ್ಕೊಳ್ಳಿ ಬೇಕಾದ್ರೆ, ಇಲ್ಲ ನಾನೇ ಹೋಗಿ ನೋಡ್ಕೊ ಬರಲ್ಲ ಫ್ಯಾಕ್ಟ್ರಿನಾ?
ಏನು ಬೇಡ ಬಿಡಿ, ನಾಳೆ ಹೋಗ್ತೀವಲ್ಲ, ಅವಾಗ ಜೊತೆಗೆ ಹೋದ್ರಾಯ್ತು. ಸುಮ್ಮನೆ ಯಾಕೆ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ, ಮನೇಲಿ ಎಲ್ಲ ಇದೀವಲ್ಲ.
ಹಾಂ ಸರಿ ರೀ, ನೀವು ಹೇಳ್ದಂಗೆ ಮಾಡೋಣ ಬಿಡಿ. ಸರಿ, ನೀವೆಲ್ಲ ಇದ್ದೀರಾ, ಆಮೇಲೆ ನೀವಿದ್ದೀರಾ ಎಸ್ಪೆಷಲಿ, ಮನೇಲಿ ರೆಸ್ಟ್ ಮಾಡ್ತೀನಿ, ಆಮೇಲೆ ನಿಮ್ಮ ಜೊತೆಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ದಂಗಾಗುತ್ತೆ. ಓಕೆ, ನಾನು ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀನಿ. ಏನಾದರೂ ಬೇಕಾದರೆ ಆಮೇಲೆ ಬಂದು ಕೊಡ್ತೀನಿ, ಓಕೆನಾ? ಏನಾದರೂ ತಿನ್ನಕ್ಕೆ ಏನಾದರೂ ಸ್ನ್ಯಾಕ್ಸ್ ಏನಾದರೂ ಬೇಕಿತ್ತಾ? ಇಲ್ಲ, ಇವಾಗಲೇ ಏನು ತಿನ್ನಕ್ಕಿಲ್ಲ, ಹೋಗಿ ಸ್ನಾನ ಮಾಡ್ಕೋಬೋಗು. ಹಾಂ ಸರಿ ರೀ, ನಾನು ಸ್ನಾನ ಮಾಡ್ಕೊ ಬಂದುಬಿಡ್ತೀನಿ. ನಂದಿನಿ ಏನಾದರೂ ಬೇಕಾದರೆ ಅವ್ರಿಗೆ ಕೊಟ್ಬಿಡು. ಹ್ಞೂ ಬರ್ತೀನಿ. ನಲ್ಕೆ ಪುಟಿ, ನನ್ನ ಗಂಡ ನಾನು ಕೊಡೋದು ಗೊತ್ತಿಲ್ವೇನೋ, ಇವಳ ಕೈಲಿ ಹೇಳ್ಸ್ಕೊ ಕೊಡ್ತಾರೆ. ಸೂರ್ಯವ್ರು ಇದ್ರೆ ಒಂಥರ ನಾಟಕ ಆಡ್ತಾಳೆ, ಇಲ್ಲದೆ ಯಾರೋ ಒಂಥರ ಆಡ್ತಾಳೆ. ಭಾರಿ ಉಸುರು ಬಳ್ಳಿ ಇವಳು. ಇವಳು ನಾನು ಎಲ್ಲೂ ನೋಡೈತಿಲ್ಲ ಇಲ್ಲಿವರೆಗೂ. ಮನೇಲಿ ಅತ್ತೆ ಮಾವ ಯಾರೂ ಇಲ್ಲ, ನೀವೆಲ್ಲ ಫ್ಯಾಕ್ಟ್ರಿಗೆ ಹೊಂಟೋದ್ರೆ ನಾನೊಬ್ಳು ಮನೇಲಿ ಏನು ಮಾಡನೆ? ನಾನು ಕರ್ಕೊಂಡೋಗಿ ಫ್ಯಾಕ್ಟ್ರಿಗೆ ಏನಾದ್ರು ಕೆಲಸ ಇದ್ರೆ ಹೇಳಿ, ನಾನು ಮಾಡ್ತೀನಿ, ನಿಮಗೂ ಹೆಲ್ಪ್ ಆದಂಗೆ ಆಯ್ತದೆ.
ಓ ಬೇಡ ಬಿಡಿ ನಂದಿನಿ, ನೀವು ಆವಾಗಲಿಂದ ನಿಮ್ಗೆ ಏನು ಕೆಲಸ ಮಾಡಿ ಅಭ್ಯಾಸ ಇಲ್ವಲ್ಲ, ಇವಾಗಾದರೆ ನಿಮಗೆ ಕಷ್ಟ ಆಗ್ಬೋದು, ಸುಮ್ಮನೆ ಯಾಕೆ ಮಾಡ್ತೀರಾ? ಬೇಡ ಬಿಡಿ, ಆರಾಮಾಗಿ ಮನೇಲಿರಿ ನೀವು. ನೀವು ಆವಾಗಲಿಂದ ಕೆಲಸ ಮಾಡಿದ್ರೆ ಬೇಕಾದ್ರೆ ಏನೋ ಮಾಡ್ಬೋದಿತ್ತು. ಇವಾಗ ನಿಮಗೆ ಒಂದೇ ಸಲ ಕೆಲಸ ಮಾಡಿ ಅಂದರೆ ನಿಮಗೂ ಇಷ್ಟ ಆಗೋದಿಲ್ಲ. ಬೇಡ ಬಿಡಿ, ಪರವಾಗಿಲ್ಲ, ಏನು ಕೆಲಸ ಇದೆ ನಾವು ಮಾಡ್ಕೋತೀವಿ ತಗೊಳ್ಳಿ. ನಿಮ್ಮನ್ನ ಯಾರಾದರೂ ಬಲವಂತ ಮಾಡ್ತಾರಾ ಕೆಲಸ ಮಾಡಿ, ನೀವು ಅದು ಮಾಡಿ ಇದು ಮಾಡಿ ಅಂತ? ಇಲ್ಲ, ಏನಿಲ್ಲ, ಆರಾಮಾಗಿರಿ, ನಿಮ್ಗೆ ಹೆಂಗೆ ಇಷ್ಟ ಬರುತ್ತೆ ಹಂಗಿರಿ. ಯಾಕೆ ಅಕಸ್ಮಾತ್ ಬೇಜ್ ಗೀಜಾರು ಅಂದರೆ ಬನ್ನಿ ನಮ್ಮ ಜೊತೆ, ಏನೂ ಇಲ್ಲ. ಬಟ್ ಕೆಲಸ ಗಿಲ್ಸ ಅಂದರೆ ಏನು ಮಾಡೋದಕ್ಕೆ ಬೇಡ.
ಹಂಗಲ್ಲ, ಮನೇಲಿ ನಾನೊಬ್ಳು ಏನು ಮಾಡನೆ? ನೀವು ಇದ್ರೆ ಸರಿ ಆಯ್ತದೆ, ನೀವು ಅಲ್ಲಿಗೆ ಹೊಂಟೋಯ್ತಿದ್ರಿ, ನಾನೊಬ್ಳಿಗೆ ಬೇಜಾರಾಯ್ತದೆ.
ಅಲ್ಲ, ರುಕ್ಮಿಣಿ ಇರ್ತಾರಲ್ಲ ಮನೇಲಿ.
ಅಲ್ಲ, ಅವಳಿದ್ರುವೆ ನೀವಿದ್ದಂಗೆ ಅದದ, ಅವಳೇನು ಇರ್ತಾಳೆ, ಇಲ್ಲ ಅಂದ್ರೆ ಯಾರು ಅವಳು ಇರ್ತಾಳೆ. ಏ ಕರ್ಕೊ ಹೋದಿರೋ ಇಲ್ವೋ?
ಸರಿ ಬಿಡಿ, ಕರ್ಕೊಂಡು ಹೋಗ್ತೀನಿ.
ಏನು ಬರ್ದಿದ್ದಳು? ಚೆನ್ನಾಗಿ ಬರ್ದಾಳೆ ಚೆನ್ನಾಗಿ ಬರ್ದಾಳೆ ಅಂತಿದ್ರಲ್ಲ, ಏನಾಯ್ತು?
ಏನೂ ಇಲ್ಲ, ಅದೇ ಇದು ಫ್ಯಾಕ್ಟ್ರಿದು ಮೇಂಟೆನೆನ್ಸ್ ಇದೆಯಲ್ಲ, ಅದೆಲ್ಲನೂ ಯಾವುದಕ್ಕೆ ಅಂದರೆ ಏನಾದರೂ ನಾವು ಪ್ರಾಡಕ್ಟ್ ತಗೋತೀವಲ್ವಾ, ಯಾವ ಪ್ರಾಡಕ್ಟ್ಗೆ ಎಷ್ಟು ಅಮೌಂಟು, ಎಷ್ಟು ಖರ್ಚಾಯಿತು, ಎಷ್ಟು ಲಾಭ ಬಂತು, ಎಷ್ಟು ಅದನ್ನ ಏನಾದರೂ ಇದು ಮಾಡಿದಾರಲ್ಲ, ಉಪ್ಪಿನಕಾಯಿ ಬಾಕ್ಸು ಡಬ್ಬ ಅದೆಲ್ಲ ಎಷ್ಟೆಷ್ಟು ಪ್ಯಾಕ್ ಮಾಡಿದ್ದಾರೆ ಅಂತ ಎಲ್ಲ ಚೆನ್ನಾಗಿ ಬರೆದಿದ್ದಾರೆ, ಏನೂ ಮಿಸ್ಟೇಕ್ ಮಾಡಿಲ್ಲ ಅಂತ ಹೇಳ್ತಿದ್ದೆ. ಏನು ಹೇಳಿ ನಂದಿನಿಯವರೇ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದಕ್ಕೇ ಮನೆಯವ್ರು ಯಾರಾದರೂ ಈ ಥರ ಇದು ಮಾಡ್ಕೊಂಡು ಹೋಗಬೇಕು, ಅವಾಗ ಸರಿ ಹೋಗುತ್ತೆ. ಆಚೆಯವ್ರು ಕೊಡೋದಕ್ಕೂ ನಂಬಿಕೆ ಇರೋದಿಲ್ಲ, ಮನೆಯವರಾದರೆ ಎಲ್ಲ ಸರಿ ಹೋಗುತ್ತೆ.
ಏನೋ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬರ್ತದೆ ಹಂಗೆ ಮಾಡಿ. ಅಲ್ಲ, ಅವನ್ನ ನೋಡಿ ಸುಮಾರು ದಿವಸ ಆಯಿತು, ಅವನ್ನ ಇಲ್ಲಿ ಕರ್ಸೋದೇನು ಬೇಡ, ನಾವಲ್ಲಿ ಉಳ್ಕೊಳ್ಳೋದು ಬೇಡ, ಅವನ್ನ ಹೋಗಿ ಹಂಗೆ ನೋಡ್ಕೊ ಬಂದ್ಬಿಡಕ್ಕಾಯ್ತದೆ. ನಿಮ್ಮ ದಮ್ಮಯ್ಯ ಕರ್ಕೋಗಿ ಯಾವತ್ತಾದ್ರೂ ಫ್ರೀ ಆಯ್ತಿದ್ರಲ್ಲ ಪಾಪ ಅವನಿಗೆ ಬೈದು ಕಳಿಸ್ಬಿಟ್ಟೆ, ಅವನು ಬಂದಿಲ್ಲ, ನನಗೆ ಹೊಸಿ ಬೇಜಾರಾಯ್ತಲ್ಲ, ಯಾವತ್ತಾರು ಕರ್ಕೋಗಿ ಅವನ್ನ ನೋಡ್ಕೊಬರೋದ. ನಾನು ಉಳ್ಕೊಳ್ಳಿ ಅಂತನೂ ಅನ್ನಕ್ಕಿಲ್ಲ, ಅವನು ಇಲ್ಲಿ ಬಾ ಅಂತನೂ ಅನ್ನಕ್ಕಿಲ್ಲ. ಪಾಪ ಅವ್ರು ನೋಡಿ ಸುಮಾರು ದಿವಸ ಆಯಿತು, ನನಗೆ ಹೊಸಿ ಬೇಜಾರಾಯ್ತಲ್ಲ, ಕರ್ಕೋಗಿ. ಅಣ್ಣನೂ ನೋಡಿಲ್ಲ, ಆಮೇಲೆ ಅವನು ನೋಡಿಲ್ಲ, ಅಪ್ಪನೂ ನೋಡಿಲ್ಲ, ಪಾಪ ಕರ್ಕೋಗಿ.
ಅಲ್ಲ, ಇಷ್ಟಕ್ಕೆ ಅಷ್ಟು ಬೇಜಾರು ಮಾಡ್ಕೊಂಡಿದ್ದೀರಾ? ಇಷ್ಟು ಗೋಗರಿಬೇಕಾ? ಕೇಳಿದರೆ ನಾನು ಕರ್ಕೊಂಡು ಹೋಗ್ತಿದ್ದೆ ಬಿಡಿ. ಇವತ್ತು ಕೆಲ್ಸಕ್ಕೆ ಹೋಗೋದಿಲ್ಲ, ನಾಳೆ ಹೋಗಿ ಫ್ಯಾಕ್ಟ್ರಿಗೆ ಹೋಗ್ಬಿಡ್ತೀನಿ. ಇನ್ನೊಂದು 2 ಡೇಸ್ ಫ್ಯಾಕ್ಟ್ರಿಗೆ ಹೋಗ್ಬಿಡ್ತೀನಿ. ಯಾವತ್ತಾದ್ರೂ ಒಂದಿನ ಈಗ ಹೋಗೋದಿಲ್ವಲ್ಲ, ಅವತ್ತು ಕರ್ಕೊಂಡು ಹೋಗ್ತೀನಿ. ಬೆಳಗ್ಗೆ ಹೋಗ್ಬಿಡೋಣ, ಸಂಜೆ ವಾಪಸ್ ಬಂದುಬಿಡೋಣ. ಉಳ್ಕೊಂಡ್ರೆ ಬೇಕಾದರೆ ನೀವು ಉಳ್ಕೊಳ್ಳಿರಂತೆ.
ಹ್ಞೂ ಸರಿ, ನಾನೆಲ್ಲೋ ನೀವು ಕರ್ಕರ್ಕೊ ಹೋಯ್ಕಿಲ್ವೇನೋ ಕೇಳಿದ್ರೆ ಅನ್ಕೊಂಡಿದ್ದೆ. ಸರಿ ಕರ್ಕೋಗಿ ಆಯ್ತಾ, ಏನು ಉಳ್ಕೊಳ್ಳೋದೇನು ಬೇಡ, ಬೆಳಗ್ಗೆ ತೊಗ್ಬಿಡ್ದೆ ಸಂಜೆ ಬರ್ಬಿಡ್ದೆ ಅಷ್ಟೇ, ನಾನು ಕೇಳಕ್ಕಿಲ್ಲ ಉಳ್ಕೊಳ್ಳೋದು ಅಂದ್ಬಿಟ್ಟು.
ಹಾಂ ಸರಿ ಬಿಡಿ, ನೀವು ಹೆಂಗಂತೀರೋ ಮಾಡೋಣ. ಮನೆ ಕೆಲಸದವ್ರು ಇಲ್ಲ ಅಂದ್ರೂ ಮನೇನ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ, ಇಬ್ಬರೂ ಅಷ್ಟೇ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ.
ಚೆನ್ನಾಗಿರುತ್ತಾ? ಎಲ್ಲೋ ಸುಮಾರಾಗಿ ಮಾಡಿವಿ ನಮಗೆ ಬಂದಂಗೆ. ಸರಿ ಬಿಡಿ. ಮತ್ತೆ ಇನ್ನೇನು, ನಿಮ್ಮ ಬಟ್ಟೆನೆಲ್ಲ ಒಗ್ದು ಎಲ್ಲನೂ ಇಸ್ತ್ರಿನೆಲ್ಲ ಮಾಡಿ ಮಡ್ಕೀವ್ನಿ. ಚೆನ್ನಾಗಿದ್ರೆ ನೋಡಿ, ಇಲ್ಲ ಅಂದರೆ ಬೇಕಾದ್ರೆ ಇನ್ನೊಂದ್ಸಲ ಇಸ್ತ್ರಿ ಮಾಡ್ಕೊಡ್ತೀನಿ.
ಅಲ್ಲ, ನೀವು ಯಾಕೆ ಅಷ್ಟು ತೊಂದರೆ ತಗೊಳಕ್ ಹೋದ್ರಿ? ಸುಮ್ಮನೆ ಇಸ್ತ್ರಿ ಎಲ್ಲ ಏನು ಮಾಡೋದಕ್ಕೆ, ನಾನು ಮಾಡ್ಕೋತಿದ್ದೆ. ನಿಮಗೆಲ್ಲ ಸುಮ್ಮನೆ ತೊಂದರೆ ಆಯಿತು.
ಅಯ್ಯೋ ಬಿಡಿ, ಮನೇಲಿ ಒಬ್ಳೆ ಇವ್ನಿ, ಇನ್ನೇನು ಮಾಡನೆ, ಆ ಕೆಲಸಾರು ಆಯ್ತದೆ ತಾನೇ.
ನಂದಿನಿ ಅವರೇ, ನೀವು ತುಂಬ ಬದಲಾಗಿದ್ದೀರಾ ಇವಾಗ, ಮೊದಲಂಗಿಲ್ಲ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಸಿಕ್ಕಾಬಟ್ಟೆ. ನೀವು ಬದಲಾಗಿರೋದು ನೋಡಿ, ನೀವು ನಮ್ಮ ಜೊತೆ ಎಲ್ಲ ಹೊಂದಾಣಿಕೆ ಇರೋದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
ಅಲ್ಲ, ಈ ಬುದ್ಧಿ ಮೊದಲೇ ಇದ್ದಿದ್ರೆ ನಾನು ನನ್ನ ಗಂಡನ ಜೊತೆ ನಾನು ಒಬ್ಬಳೇ ಇರ್ಬೋದಾಗಿತ್ತು. ಆ ಸೂರ್ಪಣಕ್ಕೆ ಬಂದು ಅಡ್ಗ ಇಸ್ಕೊತಿದ್ದಿಲ್ಲ. ಈಗ ಸುಮ್ಮನೆ ಅದನ್ನೇ ದೊಡ್ಡದು ಮಾಡ್ತಾ ಕೂತ್ಕೊಂಡ್ರೆ ಮತ್ತೆ ನಾನು ಸೂರಿ ಕಳ್ಕೊಬಿಡ್ತೀನಿ. ಏನೂ ಆಯ್ಕಿಲ್ಲ, ಏನೋ ಬಂದು ಹೆಂಗೋ ಬಿದ್ದೊಳ್ತಾನೆ, ಇಲ್ಲೇ ಬಿದ್ದಿರಲಿ. ನನ್ನ ಗಂಡನಿಗೋಸ್ಕರ ಬೇಕಾದ್ರೆ ನಾನು ಏನಾದ್ರು ಸೋರ್ಸ್ಕೊತೀನಿ, ಏನಾದ್ರು ಮಾಡೋಕ್ಕೂ ಸರಿ, ನಾನು ನನ್ನ ಗಂಡನಿಗೋಸ್ಕರ ಮಾತ್ರ. ಅಲ್ಲ, ಈ ಬುದ್ಧಿ ಮೊದಲೇ ಇದ್ಬಿಟ್ಟಿದ್ರೆ ಮತ್ತೆ ನನ್ನ ಗಂಡನ ಜೊತೆ ನಾನು ಒಬ್ಬಳೇ ಇರ್ಬೋದಾಗಿತ್ತಲ್ಲ. ಮತ್ತು ಸುಮ್ಮನೆ ಆರಾಮಾಗಿ ಇರ್ಬೋದಾಗಿತ್ತು. ಅವಳು ಬೇರೆ ಬಂದು ಒಕ್ರಿಸ್ಕೊಂಡ್ಲು. ಅಲ್ಲ, ನಾನು ಏನು ಯೋಚನೆ ಮಾಡ್ತೇನೆ ಅಂದರೆ, ಈಗ ಬರೋ ಬುದ್ಧಿ ಮೊದಲೇ ಬಂದಿದ್ರೆ, ಅದೇ ಗಾದೆ ಹೇಳ್ತಾರಲ್ಲ, ಮೊದಲು ಬುದ್ಧಿದ್ರೆ ಹಿರಿ ಗಂಡನ ಜೊತೆ ಬಾಳನು ಅಂತ. ಹಾಗೆ ಮೊದಲೇ ಬುದ್ಧಿದ್ರೆ ನನ್ನ ಗಂಡನ ಜೊತೆ ಆರಾಮಾಗಿರ್ಬೋದಾಗಿತ್ತು, ಆಮೇಲೆ ಇನ್ನೂ ಚೆನ್ನಾಗಿರ್ಬೋದಾಗಿತ್ತು. ಇನ್ನೂ ಎಲ್ಲರೂ ಹೊಂದಾಣಿಕೆಯಾಗಿ ಅತ್ತೆ ಮಾವ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳೋರು. ಈಗಲೂ ಚೆನ್ನಾಗಿ ನೋಡ್ಕೊತಾರೆ, ಆದರೆ ಮೊದಲು ಇನ್ನೂ ಸಖತ್ತಾಗಿ ನೋಡ್ಕೊಳ್ಳೋರು. ಈಗ ಅವಳನ್ನೂ ರುಕ್ಮಿಣಿ ಅಂತ ಕರೀತಾರೆ, ನಾನು ನಂದಿನಿ ಅಂತ ಕರೀತಾರೆ. ಅದಕ್ಕೂ ನಾನು ಒಬ್ಬಳನ್ನೇ ಕರೆದು ನಾನು ಒಬ್ಬಳನ್ನೇ ಭಾವಿಸೋದಕ್ಕೂ ಭಾರಿ ವ್ಯತ್ಯಾಸ ಇರ್ತಿತ್ತು, ಭಾರಿ ಚೆನ್ನಾಗಿರ್ತಿತ್ತು. ಈಗ ಇವ್ರ ಜೊತೆ ಎಲ್ಲನೂ ಹಂಚ್ಕೋಬೇಕು. ನನ್ನ ಆಸ್ತಿ ಪಾಸ್ತಿ ಹೋಗಲಿ. ಸೂರ್ಯವರು ಅಷ್ಟೇ ರುಕ್ಮಿಣಿ ಅಂತಾರೆ. ಇವ್ರದ್ದೇನು ತಪ್ಪಿಲ್ಲ, ಮದುವೆ ಆಗೋರಲ್ಲ, ಅದಕ್ಕೆ ಅವಳನ್ನು ಚೆನ್ನಾಗಿ ನೋಡ್ಕೋತಾರೆ ಅಷ್ಟೇ. ನಂದೇ ತಪ್ಪು, ಮೊದಲು ನಾನು ಹೋಗ್ಬಾರ್ದಾಗಿತ್ತು, ಬಿಟ್ಬಿಟ್ಟು. ಏನೇ ಕಷ್ಟ ಸುಖ ಬಂದರೂ ಇಲ್ಲೇ ಬಡ್ಸ್ಕೊಂಡವ್ರು ಬಡ್ಸ್ಕೊಂಡವ್ರು ನಾನು ಇಲ್ಲೇ ಇರಬೇಕಾಯ್ತು. ನನ್ನ ಕೈಯಾರ ನನ್ನ ಗಂಡನ್ನ ಕಳ್ಕೊಬಿಟ್ಟೆ. ಹೋಗ್ಲಿ ಬಿಡು, ಈಗ ಜೊತೆಗಾರು ಇವನ್ನೆಲ್ಲ ಅಷ್ಟೇ ಸಾಕು.
ಏನಂಗೆ ಯೋಚನೆ ಮಾಡ್ತಾ ಇದ್ದೀರಾ? ಏನೋ ಒಬ್ಬೊಬ್ಬರೇ ಮಾತಾಡ್ಕೊತಿದ್ದೀರಲ್ಲ.
ಏ ಹಂಗೇನೂ ಇಲ್ಲ, ಏನೂ ಇಲ್ಲ ಬಿಡಿ.
ಸರಿ, ಇನ್ನೊಂದು 2 ದಿನ ರೆಡಿಯಾಗಿಬಿಡಿ ನೀವು. ಇಲ್ಲಾಂದರೆ ಇನ್ನೊಂದು 2 ದಿನ ಆದಮೇಲೆ ಬೆಳಗ್ಗೆ ಫ್ಯಾಕ್ಟ್ರಿಗೆ ಹೋಗಿ ಬಂದುಬಿಡ್ತೀನಿ, ಬೇಗ ನೋಡಿಕೊಂಡು ಹೋಗಿದ್ದು ಬರೋಣ.
ಹ್ಞೂ ಸರಿ ರೀ, ಇನ್ನೂ ಇಲ್ಲೇ ಮಾತಾಡ್ತಾ ಕೂತಿದ್ದೀರಾ?
ಇಷ್ಟು ಬೇಗ ಸ್ನಾನ ಮಾಡ್ಕೊ ಬಂದ್ಬಿಟ್ರಾ?
ಬೆಳಗ್ಗೆ ಸ್ನಾನ ಮಾಡಿದ್ದೆ. ನಾನು ಕೆಲಸ ಮಾಡಬೇಕಾದ್ರೆ ಎಣ್ಣೆ ಚೆಲ್ಸ್ಕೊಬಿಟ್ಟೆ ಬಟ್ಟೆ ಮೇಲೆ, ಅದಕ್ಕೋಸ್ಕರ ಬಟ್ಟೆ ಎಲ್ಲ ಫುಲ್ಲು ಇದಾಗ್ಬಿಟ್ಟಿತ್ತು. ಎಣ್ಣೆ ಎಲ್ಲ ಚೆಲ್ಬಿಟ್ಟು ಮೈಗೆಲ್ಲ ಎಣ್ಣೆ ಚೆಲ್ಬಿಟ್ಟಿತ್ತಲ್ಲ, ಅದಕ್ಕೆಲ್ಲ ಒಂಥರ ಎಣ್ಣೆ ಜಿಟ್ಟಿತ್ತು, ಅದಕ್ಕೆ ಸ್ನಾನ ಮಾಡ್ಕೊಬರಕ್ಕೆ ಹೋಗಿದ್ದೆ. ಇನ್ನೂ ನಿಮ್ಮ ಮಾತು ಮುಗ್ದಿಲ್ವಾ?
ಅಯ್ಯೋ ಕುತ್ಕೊಳ್ಳಿ ಬನ್ನಿ, ಇವತ್ತೇನು ಡ್ಯೂಟಿಗೆ ಹೋಗ್ಬೇಕಾಗಿಲ್ವಲ್ಲ. ಬಾಡಿಗೆ ಕೂಡ ಕೇಳಿದ್ನಲ್ಲ, ಕೊಟ್ರಾ ಅವರು?
ಇಲ್ಲಪ್ಪ, ಇನ್ನೂ ಏನು ಬಂದು ಏನು ಹೇಳೇ ಇಲ್ಲ ಅವರು. ನಾನು ಏನು ಕೇಳಕ್ಕೆ ಹೋಗ್ಲಿಲ್ಲ.
ನೀನು ಕೇಳೋಕ್ಕೇನು ಹೋಗಬೇಡಿ, ಹೇಳಿದ್ದೀನಿ, ಇವತ್ತು ನಾಳೆ ಕೊಡ್ತೀನಿ ಅಂದಿದ್ದಾರೆ. ಏನೋ ನಾನು ಇಲ್ಲೇ ಇದ್ದೀನಲ್ಲ ಬಿಡಿ.
ಹೇಗಿದ್ದಾರಂತೆ ಅತ್ತೆ ಮಾವ ಅಜ್ಜಿ ತಾತ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಚೆನ್ನಾಗಿದ್ದೀನಿ ಅಂತ ಹೇಳಿದ್ರು. ಅಪ್ಪ ಅಮ್ಮ ಅಂತೂ ತುಂಬ ಖುಷಿಯಾಗಿದ್ದಾರೆ ಹೊಲದಲ್ಲಿನೇ. ನಾಲ್ಕೇ ಜನ ಅಲ್ವಾ, ಆರಾಮಾಗಿದ್ದಾರೆ.
ಹೌದೌದು, ತುಂಬ ಆರಾಮಾಗಿದ್ದಾರೆ. ಮತ್ತೆ ಅತ್ತೆಯವ್ರಿಗೆ ಒಂದು ಗ್ಯಾಸ್ ಅಜ್ಜಿಗೆ ಹೇಗಾದರೂ ಮಾಡಿ ಏನಾದರೂ ಹೇಳಿ ಗ್ಯಾಸ್ ತಂದು ಕೊಟ್ಬಿಡಿ. ಪಾಪ ಅತ್ತೆಗೆ ಒಲೆ ಮಾಡೋದಕ್ಕಾಗೋದಿಲ್ಲ ಕೆಲಸ ಎಲ್ಲನೂ, ಅಡುಗೆ ಎಲ್ಲ ನಾನು. ಅತ್ತೆಗೆ ಅಭ್ಯಾಸ ಇಲ್ಲ ಅನಿಸುತ್ತೆ. ಇಲ್ಲಿ ಮೊದಲು ಗ್ಯಾಸಲ್ಲಿ ಮಾಡ್ಕೋತಾ ಇದ್ರು, ಆಮೇಲೆ ಕೆಲಸದವರೆಲ್ಲ ಬಂದು ಅಡುಗೆ ಎಲ್ಲ ಮಾಡ್ಕೊಡ್ತಾ ಇದ್ರು. ಜಾಸ್ತಿ ಕೆಲಸ ಮಾಡಿಲ್ವಲ್ಲ, ಅತ್ತೆ ಕಷ್ಟ ಆಗ್ಬೋದೇನೋ.
ಹಾಗೇನಿಲ್ಲ ರುಕ್ಮಿಣಿ, ಅಮ್ಮ ಆವಾಗಲಿಂದ ಮಾಡ್ತಾಯಿದ್ರು. ನಾನು ಚಿಕ್ಕವನಿದ್ದಾಗ ನಾನು ಮೊದಲು ಹಳ್ಳಿಲಿ ಅಲ್ವಾ ಇದ್ದಿತ್ತು, ಆಮೇಲೆ ಅಲ್ವಾ ಇಲ್ಲಿಗೆ ಬಂದಿತ್ತು. ಆವಾಗಲೇ ನಾನು ಅಮ್ಮ ಒಲೇಲಿ ಮಾಡ್ತಾಯಿದ್ರು. ಆಮೇಲೆ ಅಜ್ಜಿ ಮನೆಗೆ ಹೋಗ್ತಿದ್ವಲ್ಲ, ಆವಾಗ ಸ್ಟಾರ್ಟಿಂಗಲ್ಲಿ ಹೋಗ್ತಾ ಇದ್ವಿ, ವಾರ ವಾರ 15 ದಿನಕ್ಕೆಲ್ಲ ಹೋಗ್ತಾ ಇದ್ವಿ, ಆವಾಗೆಲ್ಲ ಮಾಡ್ಕೊಡ್ತಾಯಿದ್ರು. ಇವಾಗ ಹೇಳ್ದೆ ನಾನು, ಹಂಗನ್ಬಿಟ್ಟು ತಗೊಡ್ತೀನಿ ತಗೊಡಲ್ಲ ಅಂತಲ್ಲ, ಕೇಳಿದೆ ನಾನು. ವಾಷಿಂಗ್ ಮಷೀನು ಮತ್ತು ಇದು ಗ್ಯಾಸು ಮಿಕ್ಸ್ ಎಲ್ಲ ಎಲ್ಲ ತಗೊಳ್ಳಿ ಅಂತ. ಅದಕ್ಕೆ ಅಜ್ಜಿಗೆ ಏನಾದರೂ ಮಾಡಿ ಹೇಳ್ತೀನಿ, ಹೇಳ್ಬಿಟ್ಟು ತಗೊಟ್ಬಿಡ್ತೀನಿ. ಪಾಪ ಅಮ್ಮ ಅಪ್ಪ ಎಲ್ಲ ಅಲ್ಲಿ ಕಷ್ಟಪಡೋದು ಬೇಡ.
ಬೇಕಾರೆ ಒಲೆಯಲ್ಲಿ ಅಡುಗೆ ಮಾಡ್ಕೊ ಉಂಡ್ಲಿ, ಏನೂ ಆಯ್ಕಿಲ್ಲ. ಒಂದು ಮಿಕ್ಸಿ ತಕೊಡಿ, ಕಲ್ಲಲ್ಲಿ ಖಾರ ಆಯ್ಕಿಲ್ಲ. ವಾಷಿಂಗ್ ಮಿಷಿನ್ ಏನೋ ಏನೋ ಅವಶ್ಯಕತೆ ಇದ್ದದ ವಾಷಿಂಗ್ ಮಿಷಿನ್ ಹಳ್ಳಿಗೆ ಏನು ಬೇಡ ಬಿಡಿ. ಏನೋ ಅಮ್ಮವರು ಗ್ಯಾರಂಟಿನ ಹೇಳ್ತೀನಿ, ಏನು ವಾಷಿಂಗ್ ಮಿಷಿನ್ ತಗೋ ಕೊಟ್ರೆ ಅಮ್ಮವ್ರು ಬಟ್ಟೆ ಒಗ್ಸ್ಕೊಳಕಿಲ್ಲ. ವಾಷಿಂಗ್ ಮಿಷಿನಲ್ಲಿ ಏನು ಚೆನ್ನಾಗವ, ಇಲ್ಲೇನು ಕೊಳೆ ಐಕಿಲ್ಲ ಬಟ್ಟೆಗಳು, ಹೆಂಗೋ ಒಕ್ಕಬೋದು. ಅಲ್ಲಿ ಹೊಲದಲ್ಲೆಲ್ಲ ಕೆಲಸ ಮಾಡಬೇಕು, ಆಮೇಲೆ ಕತ್ತನ್ ಪಟ್ಟಿಲಿ ಮೂರು ಗಾಡಿ ಕೊಳೆ ಇರ್ತದೆ, ಅದೆಲ್ಲ ಓದದ. ಸುಮ್ಮನೆ ಯಾಕೆ ಸುಮ್ಮನೆ ದುಡ್ಡು ದಂಡ. ಬೇಕಾದ್ರೆ ಗ್ಯಾಸ್ ತಕೊಡಿ, ಮಿಕ್ಸಿನೂ ತಕೊಡಿ, ಸುಮ್ಮನೆ ವಾಷಿಂಗ್ ಮಿಷಿನು ಅತ್ತೆ ಒಗೆಕ್ಕೂ ಇಲ್ವಲ್ಲ, ಸುಮ್ಮನೆ ಏನು ಮಾಡೋಕ್ಕೆ ಇರ್ತದೆ, ಬೇಕಾದ್ರೆ ತಕೊಡಿ, ಬೇಡ ಅಂತೆಲ್ಲ ಹೇಳಿದ್ದು ನಾನು.
ಹೌದು, ನೀವು ಹೇಳೋದು ಸರಿಯಾಗೇ ಇದೆ, ಕೊಳೆ ಹೋಗೋದಿಲ್ಲ ಅಲ್ವಾ? ಕಾಲರಲ್ಲೆಲ್ಲ ತುಂಬ ಕೊಳೆ ಇರುತ್ತೆ, ಅದೆಲ್ಲ ಹೋಗೋದಿಲ್ಲ. ನೋಡೋಣ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.